ಬೇಬಿ, ಹೆಂಗೈತೆ ಜಾಗ? ನೋಡ್ದಿಲ್ಲ? ಸೂಪರ್ ಐತಿಲ್ಲ?
ಹೌದಪ್ಪಿ, ಭಾಳ ಚಲೋ ಐತಿ ಜಾಗ. ಅಂದ್ರೆ ನಮ್ಗೊಂದು ಡೌಟ್ ಐತಿ.
ಏನ್ ಡೌಟ್ ನಮ್ಮ ಬೇಬಿಗೆ? ಇನ್ನೇನು ಬೇಕಾತಿ ಹೇಳಲ್ಲ. ನೀ ಹೇಳೋದ ನಾ ಕೇಳೋದ ಹೇಳ.
ಕರೆ ಹೇಳ ಬೇಬಿ, ನೀ ಎಷ್ಟು ನಂಗೆ ಲವ್ ಮಾಡ್ತಿ?
ಅಯ್ಯೋ, ನಾವನ ಅಲ್ಲ, ಇವಳಗ ಅಷ್ಟು ದೂರಿಂದ ಇಲ್ಲಿ ಕರ್ಕೊಂಬಂದಿ, ನೀನು ಲವ್ ಮಾಡಾಕತ್ತಿದ್ದಿ. ಹೆಂಗೆ ಲವ್ ಮಾಡ್ತಿ, ಎಷ್ಟು ಲವ್ ಮಾಡ್ತಿ ಅಂತ ಕೇಳ್ತಾಳಲ್ಲೋಪ್ಪ ಇವಳು.
ಬೇಬಿ, ಹೇಳಲ್ಲ, ಎದಕ್ಕೆ ಸೈಲೆಂಟಾಗಿ ನಿಂತಿ?
ಬೇಬಿ ನೋಡ, ನಾ ಕರೆಂಗ ಹೇಳ್ತೀನಿ. ಈ ಮಂಜುಗಡ್ಡಿ ಐತಲ್ಲ, ಮ್ಯಾಗಿಂತ್ರ ಬೀಳಾಕತ್ತೈತಲ್ಲ, ಆ ಹನಿ ಎಷ್ಟು ಬೀಳಾಕ್ತಾವ ನೋಡ, ಅಷ್ಟು ನಿಂಗೆ ಲವ್ ಮಾಡ್ತೀನಿ, ಆತಿಲ್ಲ?
ಅಂದ್ರ ಹನಿ ಬೀಳೋವರೆಗೂ ಅಷ್ಟ ನಂಗೆ ಲವ್ ಮಾಡ್ತಿ? ಹನಿ ಮುಗ್ದಾದ್ಮ್ಯಾಗ ನಾ ಯಾರ, ನೀ ಯಾರ, ನಂಗೆ ಲವ್ ಮಾಡೋಂಗಿಲ್ಲ ನೀನು? ಹಾಂ?
ಅಯ್ಯೋ ದೇವ್ರೇ, ನೀ ಏನು ಹುಚ್ಚದೇನ? ಹನಿ ಅಂದ್ರೆ ನೋಡಿ ಎಷ್ಟು ಹನಿ ಹನಿ ಬೀಳಾಕತ್ತಾವು, ಅಷ್ಟು ಲವ್ ಮಾಡ್ತೀನಿ ನಂಗೆ ಹುಚ್ಚ ಕೋಡಿ.
ನಾ ಮೋಸೋದ್ನ್ಯೋ, ನಾ ಯೋನಿ ಕಟ್ಕೊಂಡು ಮೋಸೋದ್ನ್ಯೋಪ್ಪ.
ಅಯ್ಯೋ, ಇದೇನು ಗತಿ ಬಂತು ಒಪ್ಪ, ಇಷ್ಟು ದೂರ ಕರ್ಕೊಂಬಂದ್ರು ಈಕಿ ಚಾಳಿನ ಬಿಡವಳ್ಳಲ್ಲ ಈಕಿ. ಅಲ್ಲೋ ಪ್ರೀತಿ, ಅಷ್ಟು ಇಷ್ಟು ರಾಶಿ ಗಂಟ್ಲೆ ಹನಿ ಬೀಳಾಕ್ತಾವಲ್ಲ, ಅಷ್ಟು ರಾಶಿ ಪ್ರೀತಿ ಮಾಡ್ತೀನಿ ನನ್ನ ಏನಂದ್ರೆ ನೀ ಯಾಕೆ ಇಷ್ಟು ನನಗೆ ತಲೆ ಕೆಡಿಸ್ತೀಯೋ? ನಾವಿಲ್ಲಿ ಬಂದಿರೋದು ಎದಕ್ಕೆ? ಖುಷಿಯಾಗಿ ಇರೋದಕ್ಕೆ. ನೀ ಏನು ನೀನು ಬೀಳ ಬೇಬಿ, ಎದಕ್ಕೆ ಸೆಟ್ ಮಾಡ್ಕೊಂತಿ, ಎದಕ್ಕೆ ಹಳ್ತಿ?
ಓ ಹೌದೇನ ರಾಜಾ, ನಂಗಂದ್ರೆ ಭಾಳ ಇಷ್ಟಲ್ಲ ನಿನಗೆ. ಇಲ್ಲಿ ಬಂದಿರೋದು ಎಂಜಾಯ್ ಮಾಡೋಕೆ, ಹೌದಲ್ಲ? ಬಾ ಮತ್ತೆ ಕುಣಿಯೋಣ.
ಬೇಬಿ, ಅಲ್ಲಿ ನೋಡಲ್ಲಿ, ಅದೇ ರೂಮ್ನಾಗ ನಾವು ಉಳ್ಕೊಳೋದು ನೋಡ. ನಾ ಎಷ್ಟು ಮಂಜ ಸುರ ಆಗ್ತೈತಿ. ಇಂಥ ಜಾಗದಾಗ ಬಂದು ಎಷ್ಟು ಎಂಜಾಯ್ ಮಾಡ್ಬೇಕು ಬೇಬಿ. ನೀ ಏನು ಅದೆಲ್ಲ ಅದೊಂದು ಇದೊಂದು ಅಂತ ತಕೊಂಡ್ ಕುಂತ್ಬಿಟ್ಟಿವ ನೀನು. ನಾನು ನೀನು ಒಂದು ರೂಮ್ನಾಗ ಮಜಾ ಮಜಾ. ಬಾ ಮತ್ತೆ ಹೋಗೋಣ.
ಹ್ಞೂ, ಚೀ, ನನಗೆ ನಾಚಿಕೆ ಆಗ್ತಿತ್ರಿ ನೀವು ಹಂಗೆ ಹೇಳಿದ್ರೆ.
ನಾಚಿಕೆ ಗಿಚ್ಕಿ ಎಲ್ಲ ಊರಿಂದ ಆಚ್ಕಿ. ಬರ ರಾಣಿ, ಧಾರವಾಡ ಪೀಡ ನೀನು, ನನ್ ಗುಲ್ಕನ್ ನೀನು, ಬರ ರಾಣಿ ಹೋಗೋಣ.